ಸ್ನೇಹಿತರೆ, ಇಡೀ ದೇಶವನ್ನೇ ಗಮನ ಸೆಳೀತಾ ಇರೋ ನೇತ್ರಾವತಿ ತೀರದ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಬರೋಬ್ಬರಿ ಮೂರು ದಿನಗಳ ಹುಡುಕಾಟದ ನಂತರ ಕಡೆಗೂ ಕೂಡ ಆರನೇ ಜಾಗದಲ್ಲಿ, ಹದಿಮೂರರಲ್ಲಿ ಐದು ಕಡೆ ಎಂಥದ್ದು ಸಿಕ್ಕಿರಲಿಲ್ಲ, ಮೂಳೆಯ ಒಂದು ತುಂಡು ಸಿಕ್ಕಿರಲಿಲ್ಲ. ಆರನೇ ಜಾಗದಲ್ಲಿ ಈಗ ಈ ಕೇಸ್ ಇನ್ನೇನಪ್ಪ, ಇದೇನು ಹಳ್ಳ ಹಿಡಿಯುತ್ತಾ ಅನ್ನೋ ಅನುಮಾನ ಮೂಡ್ತಾ ಇದ್ದ ಟೈಮ್ನಲ್ಲಿ ಆರನೇ ಸ್ಪಾಟ್ನಲ್ಲಿ ಮೂಳೆಯ ಅವಶೇಷಗಳು ಸಿಕ್ಕಿಬಿಟ್ಟಿದ್ದಾವೆ. ಇದನ್ನು ಖುದ್ದು S I T ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ. ಹಾಗಿದ್ರೆ ಸಾಕ್ಷಿದಾರನ ಆರೋಪ ಕನ್ಫರ್ಮ್ ಮಾಡೋಕೆ ಇಷ್ಟು ಸಾಕಾ? ಈ ಮೂಳೆಗಳನ್ನು ಈಗ ಪೊಲೀಸರು ಏನು ಮಾಡ್ತಾರೆ, ಮುಂದಿನ ಪ್ರೊಸೀಜರ್ ಏನು, ಪತ್ತೆ ಹಚ್ಚೋದು ಹೇಗೆ ಈ ಕೇಸಲ್ಲಿ, ಎಸ್ I ಟಿಯ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ, ಇದೆಲ್ಲವನ್ನ ಈ ವರದಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಸಿಕ್ತು ಮೂಳೆ. ಎಸ್ ಸ್ನೇಹಿತರೆ, ನೇತ್ರಾವತಿ ತೀರದಲ್ಲಿ ನೂರಾರು ಶವಗಳನ್ನು, ಕೊಲೆ ಮಾಡಿರೋ ಶವಗಳನ್ನು, ಇದು ಇಂಪಾರ್ಟೆಂಟ್, ಕೊಲೆ ಮಾಡಿರೋ ಶವಗಳನ್ನು ಹೂಳಲಾಗಿದೆ. ನಾನೇ ಹೂತಿದ್ದೀನಿ ಅಂತ ವ್ಯಕ್ತಿ ಆರೋಪ ಮಾಡಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ S I T ಮೂರ್ನಾಲ್ಕು ದಿನಗಳಿಂದ JCB ಹಾಗೂ ಕಾರ್ಮಿಕರನ್ನು ಕರ್ಕೊಂಡು ಹೋಗಿ ಅಗಿತಾನೆ ಇತ್ತು ಅಗಿತಾನೆ ಇತ್ತು. ದೂರುದಾರ ಹದಿಮೂರು ಜಾಗಗಳನ್ನು ಐಡೆಂಟಿಫೈ ಮಾಡಿದ್ದು, ಅದರಲ್ಲಿ ಕಳೆದ ಎರಡು ದಿನದಲ್ಲಿ ಐದು ಜಾಗಗಳನ್ನು ಅಗೆದು ನೋಡಲಾಗಿತ್ತು. ಯಾವುದೇ ಮೃತದೇಹದ ಅವಶೇಷ ಸಿಕ್ಕಿರಲಿಲ್ಲ. ಎರಡನೇ ದಿನದಲ್ಲಿ ಒಂದಷ್ಟು ಬಟ್ಟೆ ತುಂಡುಗಳು, ಒಂದಷ್ಟು ಕಾರ್ಡ್ಗಳು, ಡೆಬಿಟ್ ಕಾರ್ಡ್, ಪಾನ್ ಕಾರ್ಡ್ನಂಥ ವಸ್ತುಗಳು ಸಿಕ್ಕಿದ್ವು. ಆದರೆ ಇವತ್ತು ಜುಲೈ ಮೂವತ್ತೊಂದನೇ ತಾರೀಕು ದೂರುದಾರ ತೋರಿಸಿದ ಆರು, ಏಳು ಮತ್ತು ಎಂಟನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲಾಗ್ತಾ ಇತ್ತು. ಈ ವೇಳೆ ಇದೀಗ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರದ ತುಂಡುಗಳು ಸಿಕ್ಕಿದಾವೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಪೊಲೀಸರಿಂದಲೂ ಕೂಡ ಇದು ಕನ್ಫರ್ಮ್ ಆಗಿದೆ. Partial remains, partial skeletal remains ಅನ್ನೋದನ್ನ ಪೊಲೀಸರು ಕನ್ಫರ್ಮ್ ಮಾಡಿದ್ದಾರೆ. ಅದು ಮನುಷ್ಯರದ್ದೇ ಹೌದಲ್ವಾ ಅಂತ ನಾವು ಕೇಳಿದಾಗಲೂ ಕೂಡ ಹೌದು, ಮನುಷ್ಯರದ್ದೇ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನು ಫರ್ದರ್ ಅಪ್ಡೇಟ್ ಏನು ಬರ್ತಾ ಇದೆ ಅಂತ ಹೇಳಿದ್ರೆ, ಅದು ಪುರುಷನದ್ದಾಗಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ದೇಹದ ಪೂರ್ತಿ ಭಾಗ ಸಿಕ್ಕಿಲ್ಲ, ತಲೆಬುರುಡೆಯ ಒಂದಷ್ಟು ತುಂಡುಗಳು, ಕೆಲವೊಂದಷ್ಟು ಕೈನ ಮೂಳೆಗಳು, ಒಂದಷ್ಟು ಭಾಗಗಳು ಮಾತ್ರ ಸಿಕ್ಕಿವೆ. ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರೋ ಪಾಯಿಂಟ್ನಲ್ಲಿ ಈ ಅವಶೇಷಗಳು ಪತ್ತೆಯಾಗಿವೆ. ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ವಸ್ತುಗಳನ್ನು, ಈ ಮೂಳೆಗಳನ್ನು ಪ್ಯಾಕ್ ಮಾಡಲಾಗ್ತಿದೆ. ಬಹಳ ಎಚ್ಚರಿಕೆಯಿಂದ ಮೂಳೆಗಳನ್ನು ಕಲೆಕ್ಟ್ ಮಾಡಲಾಗ್ತಿದೆ. ಅವುಗಳನ್ನು ಫುಲ್ ಪ್ರೊಫೈಲಿಂಗ್ ಮಾಡಿಕೊಂಡು ಬರ್ಕೊಳ್ತಿದ್ದಾರೆ, ಲ್ಯಾಪ್ಟಾಪ್ಗೂ ಕೂಡ ಫೀಡ್ ಮಾಡ್ಕೊಳ್ತಿದ್ದಾರೆ. ಈ ವಿಚಾರವನ್ನು ಖುದ್ದು S I T ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ ನಮಗೆ. ಹದಿನೈದು ಕಾರ್ಮಿಕರಿಂದ ಈ ಜಾಗದಲ್ಲಿ ಉತ್ಖನನ ನಡೆಸಲಾಗ್ತಾ ಇದೆ. ಇನ್ನು ಆಳಕ್ಕೆ ತೆಗೆದು ನೋಡೋ ಪ್ರಯತ್ನ ಕೂಡ ಮಾಡಲಾಗ್ತಿದೆ. ಸದ್ಯ ಸಿಕ್ಕಿರೋ ಕಳೇಬರವನ್ನು S I T ಅಧಿಕಾರಿಗಳು ಎಫ್ ಎಸ್ ಎಲ್ಗೆ, ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಕಳಿಸ್ತಾರೆ. ಹಾಗಿದ್ರೆ ನೆಕ್ಸ್ಟ್ ಏನಾಗುತ್ತೆ? ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಮತ್ತು ಇಂಪಾರ್ಟೆಂಟ್. ಮೊದಲನೇದಾಗಿ ಆ ಜಾಗವನ್ನು ಸೆಕ್ಯೂರ್ ಮಾಡ್ತಾರೆ. ಪಾಯಿಂಟ್ ಸಿಕ್ಸ್ನಲ್ಲಿ ಬಿಗಿ ಭದ್ರತೆ ಹಾಕ್ತಾರೆ. ಅಲ್ಲಿನ photo, video, G P S coordinates ಎಲ್ಲವನ್ನ ರೆಕಾರ್ಡ್ ಮಾಡ್ಕೊಳ್ತಾರೆ. ಕಂಟ್ರೋಲ್ಡ್ Exhumation, ನಿಯಮಿತವಾಗಿ ಸೂಕ್ಷ್ಮವಾಗಿ ಇನ್ನೂ ಅಗಿತಾ ಹೋಗ್ತಾರೆ. ಸಿಕ್ಕ ಪ್ರತಿಯೊಂದು ಮೂಳೆಯನ್ನು ಕೂಡ ಟ್ಯಾಗ್ ಮಾಡ್ತಾ ಸಂಗ್ರಹಿಸ್ತಾ ಹೋಗ್ತಾರೆ. ಎಷ್ಟು ಆಳದಲ್ಲಿ ಆ ಮೂಳೆ ಹೇಗೆ ಸಿಕ್ತು, ಯಾವ ರೀತಿ ಕಾಣಿಸ್ತಾ ಇತ್ತು ಕಂಡಾಗ ಅದೆಲ್ಲವನ್ನು ದಾಖಲಿಸ್ತಾರೆ. ಬಳಿಕ ಅವುಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯ ಎಫ್ ಎಸ್ ಎಲ್ಗೆ ಕಳಿಸ್ತಾರೆ. ಬಹುಶಃ ಈಗ ಆಲ್ರೆಡಿ ಈ ಪ್ರಕ್ರಿಯೆ ನಡೆದು ಹೋಗಿರುತ್ತೆ ನಿಮಗೆ ಈ ವಿಡಿಯೋ ಬರುವಷ್ಟರಲ್ಲಿ. ಎಫ್ ಎಸ್ ಎಲ್ನಲ್ಲಿ ಮೊದಲು ಈ ಮೂಳೆಗಳ ಫಿಸಿಕಲ್ ಆಂಥ್ರಪಾಲಜಿ ಆಗುತ್ತೆ. ಅಂದರೆ ಮೂಳೆ ಪುರುಷನದ್ದ, ಮಹಿಳೆದ, ಎಷ್ಟು ವಯಸ್ಸಾಗಿರ್ಬೋದು, ಎಷ್ಟು ಎತ್ತರದ ವ್ಯಕ್ತಿ ಆಗಿರ್ಬೋದು ಅನ್ನೋ ತನಿಖೆ ನಡೆಯುತ್ತೆ.
ಪೆಲ್ವಿಕ್ ಶೇಪ್ ಅಂದರೆ ಸೊಂಟದ ಮೂಳೆಯ ಆಕಾರ, ಟೂತ್ ಎರಪ್ಷನ್ ಅಂದರೆ ಹಲ್ಲು ಉಬ್ಬಿದ ರೀತಿ ಹಾಗೂ ಲಾಂಗ್ ಬೋನ್ಸ್ ಎಷ್ಟು ಉದ್ದ ಇದೆ ಅನ್ನೋದರ ಆಧಾರದಿಂದ ವ್ಯಕ್ತಿಯ ರಫ್ ಪ್ರೊಫೈಲ್ ಸಿಗುತ್ತೆ. ಸೊಂಟದ ಮೂಳೆ ಮತ್ತು ತಲೆಬುರುಡೆ ಸಿಕ್ಕರೆ, ಸ್ಪಷ್ಟವಾಗಿ ಸ್ಪಷ್ಟ ಶೇಪ್ನಲ್ಲಿ ಸಿಕ್ಕರೆ, ಪೂರ ಪುಡಿ ಪುಡಿಯಾಗದೆ ಹಾಗೆ ಸಿಕ್ಕರೆ ಮಹಿಳೆನ ಪುರುಷರ ಅಂತ ಬೇಗ ಪತ್ತೆ ಹಚ್ಚಬಹುದು. ತುಂಡು ತುಂಡಾಗೂ ಸಿಕ್ಕಿದ್ರೂ ಕೂಡ ಜೋಡಿಸ್ಬಿಟ್ಟು ಪತ್ತೆ ಹಚ್ಚಬಹುದು ತಲೆಬುರುಡೆದು ಮತ್ತು ಸೊಂಟದ ಭಾಗದ್ದು ಸಿಕ್ಕಿದ್ರೆ. ಯಾಕಂದರೆ ಈ ಭಾಗದಲ್ಲಿ ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಬೇರೆ ಬೇರೆ ರೀತಿಯ ರಚನೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಬದಲಾವಣೆ ಇರುತ್ತೆ. ಎಸ್ಪೆಷಲಿ ಪೆಲ್ವಿಕ್ ಬೋನ್ನಿಂದ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಗಂಡೋ ಹೆಣ್ಣೋ ಈ ಅಸ್ಥಿಪಂಜರ ಯಾರಿಗೆ ಸೇರಿದ್ದು ಅಂತ. ಹಾಗಾಗಿ ಕೈ ಮೂಳೆಗಳಿಂದ ತಕ್ಷಣಕ್ಕೆ ಪತ್ತೆ ಹಚ್ಚೋದು ಕಷ್ಟ, ಲೇಟರ್ ಕೂಡ ಪತ್ತೆ ಹಚ್ಚೋದು ಕಷ್ಟ. ಕೇವಲ ಐವತ್ತರವತ್ತು ಪರ್ಸೆಂಟ್ ಅಷ್ಟೇ ಅಕ್ಯುರಸಿ ರೇಟ್ ಕೈ ಮೂಳೆದೆಲ್ಲ ಸಿಕ್ಕಿದ್ರೆ, ಮಹಿಳೆದ ಅಥವಾ ಪುರುಷಂದ ಅಂತ ಪತ್ತೆ ಹಚ್ಚೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೂಳೆ ತುಂಬ ಚೆನ್ನಾಗಿ ಪ್ರಿಸರ್ವ್ ಆಗಿದ್ದು ಅದರೊಳಗೆ ಬೋನ್ ಮ್ಯಾರೋ ಎಲ್ಲ ಇತ್ತು ಅಂತ ಹೇಳಿದ್ರೆ ಅದು ಎಕ್ಸ್ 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 ವೈ ಗೊತ್ತಲ್ಲ ನಿಮಗೆ, ಪುರುಷರದ್ದು ಮಹಿಳೆಯರದ್ದು ಕ್ರೋಮೋಸೋಮ್ಗಳ ಪ್ರೊಫೈಲಿಂಗ್ ನಡೆಸಿ ಅದನ್ನು ಅಲ್ಲಿ ಪತ್ತೆ ಹಚ್ಬೋದು. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಪೆಲ್ವಿಕ್ ಬೋನ್ ಸಿಕ್ತು ಅಂತ ಹೇಳಿದ್ರೆ, ಸೊಂಟದ ಭಾಗದ ಬೋನ್ ಸಿಕ್ತು ಅಂತ ಹೇಳಿದ್ರೆ ರಚನೆನೇ ಡಿಫ್ರೆಂಟ್ ಇರೋದ್ರಿಂದ ಆ ಭಾಗದಲ್ಲಿ ಸ್ಪಷ್ಟವಾಗಿ ಮಹಿಳೆನ ಪುರುಷನ ಅಂತ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಅಧಿಕಾರಿಗಳು ಹೇಳಿಬಿಡ್ತಾರೆ. ಸದ್ಯಕ್ಕೀಗ ಆ ಭಾಗದ್ದು ಕೂಡ ಸಿಕ್ಕಿದೆ, ಇದು ಪುರುಷಂದು ಅನ್ನೋ ಆರಂಭಿಕ ಮಾಹಿತಿ ಬರ್ತಾ ಇದೆ. ಸ್ನೇಹಿತರೆ, ಅದೇ ರೀತಿ ಲಾಂಗ್ ಬೋನ್, ಕೈ ಮೂಳೆ, ತೊಡೆ ಭಾಗದಂಥ ಉದ್ದ ಮೂಳೆಗಳಲ್ಲಿ ಗ್ರೋತ್ ಪ್ಲೇಟ್ಸ್ ಹೇಗಿದೆ ಅನ್ನೋದರ ಮೇಲೆ ವ್ಯಕ್ತಿಯ ವಯಸ್ಸನ್ನು ಕಂಡುಹಿಡಿತಾರೆ. ಗ್ರೋತ್ ಪ್ಲೇಟ್ಸ್ ಅಂದರೆ ಕಾರ್ಟಿಲೇಜ್, ಮೂಳೆ ತುದಿಗೆ ಸಾಫ್ಟ್ ಮೂಳೆ ಥರ ಇರುತ್ತಲ್ಲ, ಮೆದು ಮೂಳೆ ಥರ ಇರುತ್ತಲ್ಲ, ಕಿವಿಲೊಂಥರ ಮೂಳೆ ಇರುತ್ತಲ್ಲ, ಆ ಥರದ್ದು ಅಂತ ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ. ಈ ಮೂಳೆಗಳು ಯಂಗ್ ಏಜ್ನಲ್ಲಿ ಒತ್ತೊತ್ತಾಗಿರ್ತವೆ, ಆದರೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಸೌದು ಹೋಗಿರ್ತವೆ. ಇದರಿಂದ ಏಜ್ ಎಷ್ಟಾಗಿತ್ತು ಅಂತ ಪತ್ತೆ ಹಚ್ಚಬಹುದು. ಇದೇ ಲಾಂಗ್ ಬೋನ್ಸ್ನಿಂದ ವ್ಯಕ್ತಿಯ ಎತ್ತರವನ್ನು ಕೂಡ ಲೆಕ್ಕ ಹಾಕಬಹುದು. ಸಾಮಾನ್ಯವಾಗಿ ಮೂಳೆ ರಚನೆ ಸಿಕ್ಕ ಜಾಗದ ಆಧಾರದ ಮೇಲೆ ಎಷ್ಟು ವರ್ಷದ ಹಿಂದೆ ಈ ವ್ಯಕ್ತಿ ಮೃತಪಟ್ಟು ಹುಗಿದು ಹಾಕಲಾಗಿರಬಹುದು ಅಂತಲೂ ಪತ್ತೆ ಹಚ್ಚುತ್ತಾರೆ. ಬಟ್ ಒಂದು ವೇಳೆ ಆ ರೀತಿ ಗೊತ್ತಾಗಲಿಲ್ಲ ಅಂದರೆ ಕಾರ್ಬನ್ ಡೇಟಿಂಗ್ ಮಾಡ್ತಾರೆ. ಯಾವುದೇ ವಸ್ತು ಅಥವಾ ಮನುಷ್ಯನ ಮೂಳೆಯಲ್ಲಿ ಕಾರ್ಬನ್ ಟ್ವೆಲ್, ಕಾರ್ಬನ್ ಫೋರ್ಟೀನ್ ಅನ್ನೋ ಕಾರ್ಬನ್ ಐಸೋಟೋಪ್ಗಳಿರ್ತವೆ. ಜೀವಂತವಾಗಿದ್ದಾಗಲೇನೋ ಗಾಳಿ ಆಹಾರದ ಮೂಲಕ ಕಾರ್ಬನ್ ಫೋರ್ಟೀನ್ ನಮ್ಮ ಮೂಳೆ ಸೇರುತ್ತೆ. ಆದರೆ ವ್ಯಕ್ತಿ ಮೃತಪಟ್ಟ ನಂತರ ಇವು ನಶಿಸಿ ಹೋಗೋಕೆ ಶುರು ಮಾಡ್ತವೆ. ಅದು ಫಿಕ್ಸ್ಡ್ ರೇಟ್ನಲ್ಲಿ, ಅಂದರೆ ಒಂದು ವರ್ಷಕ್ಕೆ ಇಷ್ಟೇ ಐಸೋಟೋಪು ನಾಶ ಆಗುತ್ತೆ ಅನ್ನೋ ಪ್ರಾಪರ್ ಲೆಕ್ಕ ಇರುತ್ತೆ. ಸೊ ಅದರ ಆಧಾರದ ಮೇಲೆ ವ್ಯಕ್ತಿ ಮೃತಪಟ್ಟ ಕಾಲಘಟ್ಟವನ್ನು ಪತ್ತೆ ಹಚ್ಚುತ್ತಾರೆ. ಸೈನ್ಸ್ ಎಷ್ಟರ ಮಟ್ಟಿಗೆ ಮುಂದುವರೆದಿದೆ ಅಂದರೆ ಸ್ನೇಹಿತರೆ, ಈ ರೀತಿ ಕಾರ್ಬನ್ ನೈಟ್ರೋಜನ್ ಐಸೋಟೋಪ್ಗಳ ಮೂಲಕ ಆ ವ್ಯಕ್ತಿಯ ಡಯಟ್ ಏನಾಗಿತ್ತು, ರೊಟ್ಟಿ ಜಾಸ್ತಿ ತಿಂತಾ ಇದ್ರ, ಮುದ್ದೆ ಊಟ ಜಾಸ್ತಿ ಮಾಡ್ತಾ ಇದ್ರ, ಎಲ್ಲವನ್ನ ಕಂಡುಹಿಡಿಬೋದು. ಈ ಮೂಲಕ ಆ ವ್ಯಕ್ತಿ ಯಾವ ಭಾಗದವರು ಅಂತ ಒಂದು ಅಂದಾಜು ಸಿಗುತ್ತೆ. ಬಳಿಕ ಟ್ರಾಮಾ ಅನಾಲಿಸಿಸ್ ಆಗುತ್ತೆ. ಅಂದರೆ ಮೂಳೆ ಮೇಲೆ ಏಟಿನ ಗುರುತು, ಫ್ರಾಕ್ಚರ್ ಆಗಿರೋ ಗುರುತು, ಅದರ ತೀವ್ರತೆ ಆಧಾರದ ಮೇಲೆ ಈ ಮಾರ್ಕ್ಗಳು ಹೇಗಾದವು ಅನ್ನೋ ಅನಾಲಿಸಿಸ್ ನಡೆಯುತ್ತೆ. ಇದರಿಂದ ವ್ಯಕ್ತಿ ಹೇಗೆ ಮೃತಪಟ್ಟಿರಬಹುದು ಅನ್ನೋ ಅಂದಾಜು ಸಿಗುತ್ತೆ. ಇಲ್ಲಿ ಪೆರಿಮಾರ್ಟಮ್ ಹಾಗೂ ಪೋಸ್ಟ್ ಮಾರ್ಟಮ್ ಎರಡೂ ಡ್ಯಾಮೇಜ್ ಗಮನಿಸ್ತಾರೆ. ಪೆರಿಮಾರ್ಟಮ್ ಅಂದರೆ ವ್ಯಕ್ತಿ ಸಾಯುವಾಗ ಆಗುವ ಡ್ಯಾಮೇಜ್ಗಳು, ಆಗಿನ್ನೂ ಮೂಳೆಗಳು ಹಸಿಯಾಗಿರ್ತವೆ. ಹೀಗಾಗಿ ಮೂಳೆ ಮುರಿದ ರೀತಿ ಗಮನಿಸಿದ್ರೆ ಸಾಫ್ಟ್ ಎಡ್ಜ್ ಇದೆಯಾ, ಹಾರ್ಡ್ ಎಡ್ಜ್ ಇದೆಯಾ ಅಂತ ಗೊತ್ತಾಗುತ್ತೆ. ಸಾಫ್ಟ್ ಎಡ್ಜ್ ಇದ್ರೆ ವ್ಯಕ್ತಿ ಸಾಯೋಕ್ಕೂ ಮೊದಲೇ ಈ ಗಾಯ ಅಥವಾ ಮೂಳೆ ಮುರಿತ ಆಗಿದೆ ಅಂತ ಅರ್ಥ ಆಗುತ್ತೆ. ಆದರೆ ವ್ಯಕ್ತಿ ಸತ್ತ ನಂತರ ಮೂಳೆ ಡ್ರೈ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ. ಹೀಗಾಗಿ ಆಗ ಆದ ಡ್ಯಾಮೇಜಲ್ಲಿ ಹಾರ್ಡ್ ಎಡ್ಜಸ್ ಕಾಣಿಸ್ತವೆ. ಬಳಿಕ ಆ ಮೂಳೆಯಲ್ಲಿ ಏನಾದರೂ ಸಾಫ್ಟ್ ಟಿಶ್ಯೂಸ್ ಇದ್ದರೆ ಪ್ಯಾಥಾಲಜಿ ಅಥವಾ ಅಟಾಪ್ಸಿ ನಡೆಯುತ್ತೆ. ಆದರೆ ಇಪ್ಪತ್ತು ಮೂವತ್ತು ವರ್ಷ ಹಳೆಯ ಅಸ್ಥಿಪಂಜರಗಳಲ್ಲಿ ಅವೆಲ್ಲ ಉಳ್ಕೊಂಡಿರಲ್ಲ ಸಾಮಾನ್ಯವಾಗಿ. ಆದರೆ ತುಂಬ ಹಳೇದು ಆಗಿರದೇ ಇದ್ದರೆ, ಇತ್ತೀಚಿನದಾಗಿದ್ರೆ ಈ ರೀತಿ ಮಾಂಸದ ತುಣುಕುಗಳು ಉಳ್ಕೊಂಡಿರ್ಬೋದು. ಅದನ್ನು ಅಬ್ಸರ್ವ್ ಮಾಡೋದ್ರಿಂದ ಇನ್ನಷ್ಟು ಮಾಹಿತಿ ಸಿಗುತ್ತೆ. ಇದೆಲ್ಲ ಆದಮೇಲೆ ಡಿ ಎನ್ ಎ ಪ್ರೊಫೈಲಿಂಗ್ ಆಗಬೇಕು. ತೊಡೆಯ ಎಲುಬು ಅಥವಾ ಹಲ್ಲುಗಳನ್ನು ಡಿ ಎನ್ ಎ ಪತ್ತೆಗೆ ಆಯ್ಕೆ ಮಾಡ್ಕೊಳ್ತಾರೆ. ಅವುಗಳಿಂದ ವ್ಯಕ್ತಿಯ ಡಿ ಎನ್ ಎನ ಪತ್ತೆ ಹಚ್ಚುತ್ತಾರೆ. ಅದರೊಳಗಡೆ ಬೋನ್ ಮ್ಯಾರೋ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ಕಷ್ಟ. ಇದರ ಜೊತೆ ಜೊತೆಗೆ ಆ ಜಾಗದಲ್ಲಿ ಆ ಕಾಲಘಟ್ಟದಲ್ಲಿ ಆಗಿರಬಹುದಾದ ಮಿಸ್ಸಿಂಗ್ ಪ್ರಕರಣಗಳು, ಯು ಡಿ ಆರ್ ಅಂದರೆ ಅಸಹಜ ಸಾವಿನ ರಿಪೋರ್ಟ್ಗಳ ಪಟ್ಟಿ ತೆಗಿತಾರೆ. ಅಲ್ಲಿ ಮೃತಪಟ್ಟ ವ್ಯಕ್ತಿಯ ಸಂಬಂಧಿಕರನ್ನ ಕರೆದು ಅವರ ಡಿ ಎನ್ ಎನ ಈ ಡಿ ಎನ್ ಎನೊಂದಿಗೆ ಮ್ಯಾಚ್ ಮಾಡ್ತಾರೆ. ಈಗ ಆಲ್ರೆಡಿ ಎಸ್ I T ಅಧಿಕಾರಿಗಳು ಕರ್ನಾಟಕದ ಪ್ರತಿ Police ಸ್ಟೇಷನಿಂದ ಮಾಹಿತಿ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಐದು ಹಾಗೂ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನೈದರವರೆಗೆ ಪತ್ತೆಯಾಗದ ನಾಪತ್ತೆ ಪ್ರಕರಣಗಳು, ಕೊಲೆ ಅತ್ಯಾಚಾರ ಪ್ರಕರಣದ ಮಾಹಿತಿ ಒದಗಿಸಿ ಅಂತ ಕೇಳಿದ್ದಾರೆ. ಹತ್ತು ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಒಟ್ಟು ಇಪ್ಪತ್ತು ವರ್ಷದ ದಾಖಲೆ ಕೊಡೋಕೆ ಹೇಳಿದ್ದಾರೆ. ಸೊ ಇವರನ್ನೆಲ್ಲ ಕರೆಸಿ ಡಿ ಎನ್ ಎ ಮ್ಯಾಚ್ ಮಾಡಿ ನೋಡ್ತಾರೆ. ಬಳಿಕ ಕೇಸ್ನ ಬಿಲ್ಡ್ ಮಾಡೋಕೆ ನೋಡ್ತಾರೆ. ಆ ವ್ಯಕ್ತಿ ಎಲ್ಲಿಯವರು, ಇಲ್ಲಿಗೆ ಯಾಕೆ ಬಂದಿದ್ರು, ಹೇಗೆ ಬಂದಿದ್ರು, ಪ್ರಾಣ ಕಳ್ಕೊಂಡಿದ್ದು ಹೇಗೆ, ಏನಾದರೂ ಅಂದಿನ ರೆಕಾರ್ಡ್ಸಲ್ಲಿದೆಯಾ, Police ರೆಕಾರ್ಡ್ಸಲ್ಲಿದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಇದಕ್ಕಾಗಿ ಸಂಬಂಧಪಟ್ಟ ಸಾಕ್ಷಿ ಹೇಳಿಕೆ, ಆ ಟೈಮ್ನಲ್ಲಿ ಆ ಭಾಗದಲ್ಲಿ ಸಿಗಬಹುದಾದ C D R call recordings ಏನಾದರೂ ಇದ್ದರೆ ಅದನ್ನು ಬಳಸ್ಕೊಳ್ತಾರೆ. ನಂತರ ಇಡೀ ಘಟನೆಯನ್ನು ಟೈಮ್ ಲೈನ್ ವೈಸ್ ಮರುಸೃಷ್ಟಿ ಮಾಡ್ತಾರೆ. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋದರೆ ಧರ್ಮಸ್ಥಳ ಭಾಗದಲ್ಲಿ ಅಲ್ಲಿ ಬರೋ ಸಾವಿರಾರು ಯಾತ್ರಿಕರಲ್ಲಿ ಯಾರಾದರೂ ಮೃತಪಟ್ಟರೆ ಅಥವಾ ಆತ್ಮಹತ್ಯೆ ಮಾಡಿಕೊಂಡ್ರೆ ಅಂಥ ಸಂದರ್ಭಗಳಲ್ಲಿ ಅನಾಮಧೇಯರಾಗಿದ್ದರೆ, ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಸಮೀಪದ ಗ್ರಾಮ ಪಂಚಾಯಿತಿಯವರು ಮತ್ತು ಪೊಲೀಸರು ಸೇರಿಕೊಂಡು ಸರ್ಕಾರಿ ಜಾಗದಲ್ಲಿ ಆ ಮೃತದೇಹಗಳನ್ನು ಹೂಳ್ತಾ ಇದ್ರು, ಅದನ್ನು ರೆಕಾರ್ಡ್ಸ್ನಲ್ಲಿ ಮೇಂಟೈನ್ ಮಾಡ್ತಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಹಾಗೇನಾದರೂ ಆಗಿತ್ತಾ ಅನ್ನೋದು ಕೂಡ ಚೆಕ್ ಮಾಡ್ತಾರೆ. ಗ್ರಾಮ ಪಂಚಾಯಿತಿಯ ರೆಕಾರ್ಡ್ಸ್ನಲ್ಲಿದೆಯಾ, ಪೊಲೀಸರ ರೆಕಾರ್ಡ್ಸ್ನಲ್ಲಿದೆಯಾ, ಅದನ್ನು ಕೂಡ ಚೆಕ್ ಮಾಡಿ ತಾಳೆ ಹಾಕಿ ನೋಡ್ತಾರೆ. ಇನ್ನು ಸದ್ಯ ಮೂಳೆ ಸಿಕ್ಕ ಹಿನ್ನೆಲೆಯಲ್ಲಿ ಹೆಚ್ಚಿನ ಆಳ ತೋಡೋಕೆ ಎಸ್ I T ತಂಡ ಮುಂದಾಗಿದೆ. ಜೊತೆಗೆ ಅಕ್ಕಪಕ್ಕದ ಜಾಗವನ್ನ ಅಗಿತಾರೆ. ಈಗ ಮೂಳೆಗಳಿಗೆ ಹಾನಿಯಾಗದಂತೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಶೋಧದಲ್ಲಿ ಮತ್ತಷ್ಟು ಮೂಳೆಗಳು ಸಿಗೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಇದೆ. ಮಹಜರು ಪ್ರಕ್ರಿಯೆ ಯಾರಿಗೂ ಕಾಣದಂತೆ ಆರನೇ ಪಾಯಿಂಟ್ನಲ್ಲಿ ಪರದೆ ಹಾಕಲಾಗಿದೆ. ಇದರ ನಡುವೆ ಅಲ್ಲಿನ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಕೀಲ ಕೇಶವ್ ಗೌಡ ಅನ್ನೋರು ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ನಮಗೆ ಆ ಅನಾಮಿಕ ಯಾರು ಅಂತ ಗೊತ್ತಾಗ್ಬಿಟ್ಟಿದೆ. ಈತನನ್ನ ಶವ ಹೂಳೋಕೆ ನೇಮಿಸಿಕೊಳ್ಳಲಾಗಿತ್ತು. ಅದೇ ಆತನ ಕೆಲಸ ಆಗಿತ್ತು ಅವತ್ತು. ಪ್ರತಿದಿನ ಮೂವತ್ತು ಸಾವಿರದಷ್ಟು ಪ್ರವಾಸಿಗರು ನೇತ್ರಾವತಿ ತೀರಕ್ಕೆ ಬರ್ತಾರೆ. ಅದರಲ್ಲಿ ಕೆಲವರು ಅನೇಕ ಸಮಸ್ಯೆಗಳಿಂದ ನೊಂದು ಬಂದು ಧಾರ್ಮಿಕ ಕ್ಷೇತ್ರ ಅಂತ ಇಲ್ಲಿ ಬಂದು ಜೀವ ಅಂತ್ಯ ಮಾಡ್ಕೊಂಡಿರೋ ಸುಮಾರು ಕೇಸಸ್ ಇದೆ. ಪ್ರವಾಸಿಗರು ಆ ರೀತಿ ಮೃತಪಟ್ಟಾಗ ದಾಖಲೆಗಳಿಲ್ಲ ಅಂದರೆ ಅಂತ್ಯ ಸಂಸ್ಕಾರ ಮಾಡೋದು ದೊಡ್ಡ ಸಾಹಸ ಆಗ್ತಾ ಇತ್ತು. ಆದರೆ ಈ ಅನಾಮಿಕ ವ್ಯಕ್ತಿ ಏನು ಮಾಡ್ತಿದ್ದ, ಆ ಹೆಣದ ಮೇಲೆ ಏನಾದರೂ ಚಿನ್ನಾಭರಣ ಇದೆಯಾ, ದುಡ್ಡಿದೆಯಾ, ಅದನ್ನು ಕದೀತಾ ಇದ್ದ. ಈ ಕಾರಣಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತನನ್ನ ಜಾಬ್ನಿಂದ ತೆಗೆದು ಹಾಕಲಾಗಿತ್ತು.
ಅನಾಮಿಕ ಹೇಳಿದ ಹಾಗೆ ಕೊಲೆ, ಅತ್ಯಾಚಾರ ಹಾಗೂ ಅನ್ಯಾಯದ ಪ್ರಕರಣಗಳು ನಡೆದಿಲ್ಲ. ಉತ್ಖನನ ಸಂದರ್ಭ ಒಂದೆರಡು ಮೃತದೇಹ ಸಿಕ್ಕರೂ ಆಶ್ಚರ್ಯ ಇಲ್ಲ, ಅಲ್ಲಿ ಆ ರೀತಿ ತುಂಬಾ ಹುಗಿಯಲಾಗಿದೆ ಅನ್ನೋದನ್ನ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ವಕೀಲ ಕೇಶವ್ ಗೌಡ ಅನ್ನೋರು ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣ ಸಿಕ್ಕಾಪಟ್ಟೆ ಲಾಂಗ್ ಎಳೆಯೋ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ಅಫಿಷಿಯಲ್ ಕನ್ಫರ್ಮ್ಡ್ ಅಪ್ಡೇಟ್ ಮಾತ್ರ ನಾವು ನಿಮಗೆ ನೀಡೋದು. ಬಂದಂತೆ ಕೂಡ ನಾವು ಅದನ್ನು ನಿಮಗೆ ತಲುಪಿಸ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ, ಅಧಿಕೃತ ಮಾಹಿತಿಯನ್ನು ಮಾತ್ರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.